ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೀಣಾ. ನಾನು ವೆಲ್ನೆಸ್ ಕೋಚಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಯಾಬಿಟೀಸ್ ಇಂದ ಬಳಲ್ತಾ ಇರೋರಿಗೆ ಯಾವ ರೀತಿ ಡಯಟ್ ಪ್ಲ್ಯಾನನ್ನು ಮಾಡ್ಕೊಳ್ಬೇಕು, ಜೊತೆಗೆ ಡಯಟ್ ಚಾರ್ಟನ್ನು ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಇನ್ನೂವರೆಗೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಇಲ್ಲಿ ಸಿಗುವಂಥ ಟಿಪ್ಸ್ಗಳನ್ನು ನಿಮ್ಮ ಡೈಲಿ ಲೈಫಲ್ಲಿ ಫಾಲೋ ಮಾಡೋದ್ರಿಂದ ನಿಮಗೆ ಒಂದು ಆರೋಗ್ಯಯುತವಾದ ದೇಹವನ್ನು ಪಡೆದುಕೊಳ್ಳಿಕ್ಕಾಗಿರ್ಬೋದು, ಜೊತೆಗೆ ಜೀವನ ಶೈಲಿಯನ್ನು ಉತ್ತಮಪಡಿಸ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವೇನು ಮಾಡೋಣ, ಡಯಾಬಿಟೀಸಿಂದ ಯಾರೆಲ್ಲ, ಸಕ್ಕರೆ ಕಾಯಿಲೆಯಿಂದ ಯಾರೆಲ್ಲ ಬಳಲ್ತಾ ಇದ್ದಾರೆ ಅವರಿಗೆ ಯಾವ ರೀತಿ ಡಯಟ್ ಚಾರ್ಟ್ ಇರಬೇಕು, ಮುಖ್ಯವಾಗಿ ಅದರಲ್ಲೂ ಅವರು ಏನು ತಿಳ್ಕೊಂಡಿರ್ತಾರೆ, ನಾವು ಸಕ್ಕರೆ ಕಾಯಿಲೆ ಅವರಾಗಿದ್ದರಿಂದ ಜಾಸ್ತಿ ತಿನ್ನಬೇಕು ಅನ್ನೋದು ಒಂದು ಅವ್ರ ಮೈಂಡಲ್ಲಿರುತ್ತೆ. ಸೊ ಅದನ್ನು ನಾವು ಈ ವಿಡಿಯೋದಲ್ಲಿ ಯಾವ ರೀತಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅವರು ಡಯಟ್ ಚಾರ್ಟನ್ನು ಫಾಲೋ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಜೊತೆಗೆ ಎಲ್ಲರ ಮೈಂಡ್ಸೆಟ್ಟಲ್ಲಿ ಹೆಂಗಿದೆ, ಕ್ಯಾಲ್ರಿ ಮೇಂಟೆನೆನ್ಸ್ ಮಾಡಬೇಕು. ಸೊ ಡಾಕ್ಟರ್ಸಿಗೆ ಜಾಸ್ತಿ ಗೊತ್ತಿರತ್ತೆ ಏನಪ್ಪ ಅಂತಂದರೆ ಕ್ಯಾಲ್ರಿಯನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ಫುಡ್ಡಲ್ಲಿ ಎಷ್ಟು ಕ್ಯಾಲ್ರಿ ಇರುತ್ತೆ, ಸೊ ಯಾವ ರೀತಿ ಎಲ್ಲ ನಾವು ಫುಡ್ ತೊಗೊಂಡ್ರೆ ನಮ್ಮ ಒಂದು ಇನ್ಸುಲಿನ್ ಲೆವೆಲನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದು. ಆದರೆ ಕಾಮನ್ ಮನುಷ್ಯರಿಗೆ ಗೊತ್ತಿರೋದಿಲ್ಲ ಯಾವುದೇ ಫುಡ್ಡನ್ನು ತಗೊಳ್ಬೇಕು. ಸೊ ನಮ್ಮ ಒಂದು ಇನ್ಸುಲಿನ್ ಲೆವೆಲನ್ನು ಚೆನ್ನಾಗಿಟ್ಕೊಳ್ಬೇಕಂದ್ರೆ ಅದನ್ನು ಒಂದು ಈ ಕಂಪ್ಲೀಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ನಮ್ಗೆ ಗೊತ್ತಿರೋ ಹಾಗೆ ಡಯಾಬಿಟಿಸ್ ಮೆಲೆಟಿಸ್ ಅನ್ನೋದು ನಮಗೆ ಜಾಸ್ತಿ ಏಜ್ ಆದಮೇಲೆ ಕಂಡುಬರುತ್ತೆ, ಅಂತಂದರೆ ಆಫ್ಟರ್ 40 ಆದಮೇಲೆ ಕಂಡುಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಬಟ್ ಈಗಿನ ಒಂದು ಲೈಫ್ ಸ್ಟೈಲನ್ನು ನೋಡಿದರೆ ಅದು ಬೇಗನೆ ಕಾಣಿಸ್ಕೊಳ್ತಾ ಇದೆ. ಅದ್ರ ಜೊತೆಗೆ ಈ ಒಂದು ಸಕ್ಕರೆ ಕಾಯಿಲೆ ಅನ್ನೋದು ಏನಾಗ್ತಾ ಇದೆ ಅಂತಂದರೆ ಒಬೆಸಿಟಿ ಜಾಸ್ತಿ ಇದ್ದವರಿಗೆ, ಜೊತೆಗೆ ವಿಸರಲ್ ಫ್ಯಾಟ್ ಜಾಸ್ತಿ ಇದ್ದವರಿಗೆ, ಅದ್ರ ಜೊತೆಗೆ ಫಿಸಿಕಲ್ ಆ್ಯಕ್ಟಿವಿಟಿ ಯಾರ್ದೆಲ್ಲ ಕಡಿಮೆ ಇರುತ್ತೆ ಅವರಿಗೆ ಜಾಸ್ತಿ ಕಂಡು ಬರ್ತಾ ಇದೆ. ಅದು ಆಫ್ಟರ್ 30ನೇ ಈಗ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ. ಇದಕ್ಕೆ ಕಾರಣ ಏನಂತ ನಾವು ತಿಳ್ಕೊಳ್ಬೇಕಾದ್ರೆ ನಾವು ಇಂಟೇಕ್ ಮಾಡುವಂತಹ ಕ್ಯಾಲ್ರೀಸ್, ಎಷ್ಟು ಕ್ಯಾಲ್ರೀಸ್ ನಾವು ಇಂಟೇಕ್ ಮಾಡ್ತೀವಿ, ಸೊ ಅದರಿಂದ ನಮ್ಮದು ಒಬೆಸಿಟಿ ಲೆವೆಲ್ ಜಾಸ್ತಿ ಆಗುತ್ತೆ, ಜೊತೆಗೆ ನಮ್ಮದು ವಿಸರಲ್ ಫ್ಯಾಟ್ ಕೂಡ ಜಾಸ್ತಿ ಆಗುತ್ತೆ. ಯಾರ್ದೆಲ್ಲ ವಿಸರಲ್ ಫ್ಯಾಟ್ ಜಾಸ್ತಿ ಇರುತ್ತೋ ಅವ್ರದ್ದು ಕಾಮನ್ ಆಗಿ ಅವರಿಗೆ BP ಹಾಗೂ ಶುಗರ್ ಈ ಎರಡು ಕಾಯಿಲೆಗಳಿಂದ ಅವ್ರು ಏನು ಮಾಡ್ತಿರ್ತಾರೆ, ಬಳಲ್ತಿರ್ತಾರೆ. ಆದ್ದರಿಂದ ನಾವು ಏನು ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಹೇಳಿದೆ, ಯಾರೆಲ್ಲ ಡಯಾಬಿಟಿಸಿಂದ ಬಳಲ್ತಾ ಇದ್ದಾರೆ ಅವರಿಗೆ ಅವ್ರು ಏನು ಮಾಡಬೇಕು, ಮುಖ್ಯವಾಗಿ ಯಾವುದೇ ಆಹಾರವನ್ನು ನಿಲ್ಲಿಸಿ ಅಂತ ಹೇಳ್ತಾ ಇಲ್ಲ ಇಲ್ಲಿ, ಆದರೆ ಆಹಾರದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೇನಾಗತ್ತೆ, ಈ ಒಂದು ಡಯಾಬಿಟೀಸಿಂದ ನೀವು ಇನ್ಸುಲಿನ್ ಲೆವೆಲನ್ನು ಚೆನ್ನಾಗಿ ಅಂಡರ್ ಕಂಟ್ರೋಲಿಗೆ ತರೋಕ್ಕೆ ಸಹಾಯ ಆಗುತ್ತೆ. ಅದರಲ್ಲೂ ಒಬ್ಬರು ಕಾಮನ್ ಮನುಷ್ಯ ಏನು ಮಾಡ್ತಾನೆ, 2000 ಕ್ಯಾಲ್ರಿ ಇಂಟೇಕ್ ಮಾಡ್ತಾ ಇದ್ದರೆ, ಜಾಸ್ತಿ ಫಿಸಿಕಲ್ ಆ್ಯಕ್ಟಿವಿಟಿ ಯಾರದೇ ಇರೋದಿಲ್ವೋ ಅವ್ರದ್ದು, ಸೊ ಅವರು 1800 ಕ್ಯಾಲ್ರಿಗೆ ಅಥವಾ 1800 ಕ್ಯಾಲ್ರಿಗೆ ಏನು ಮಾಡಬೇಕು, ಅವರು ಅದನ್ನು ರಿಸ್ಟ್ರಿಕ್ಟ್ ಮಾಡ್ಕೋಬೇಕು. ಸೊ ಅದ್ರ ಜೊತೆಗೆ 1800 ಕ್ಯಾಲ್ರಿಗೆ ರಿಸ್ಟ್ರಿಕ್ಟ್ ಮಾಡಿಕೊಂಡ್ರೂ ಕೂಡ ನಿಮ್ಮದು ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಕಡಿಮೆ ಇದೆ ಅಂದರೆ ಅದನ್ನು 1600 ಕ್ಯಾಲ್ರಿಗೆ ರಿಸ್ಟ್ರಿಕ್ಟ್ ಮಾಡ್ಕೊಳ್ಬೇಕು. ಅದರಲ್ಲೂ ಕೂಡ ನಮ್ಮ ಒಂದು ಆಹಾರ ಏನಿದೆ ಮೂರು ಫಾರ್ಮಲ್ಲಿ ಬೇಸ್ಡ್ ಆಗಿರುತ್ತೆ. ಅದು ಫಸ್ಟ್ ಒನ್ನು ಕಾರ್ಬೋಹೈಡ್ರೇಟು, ಸೆಕೆಂಡ್ ಬರೋದು ಫ್ಯಾಟು, ಥರ್ಡ್ ಬರೋದು ಪ್ರೋಟೀನು. ಸೊ ಈ ಮೂರು ಫಾರ್ಮಲ್ಲಿ ನಮಗೆ ಒಂದು ಆಹಾರ ನಮ್ಮ ದೇಹಕ್ಕೆ ಸೇರ್ತಾ ಇರುತ್ತೆ. ಅದರಲ್ಲಿ ಏನಾಗ್ತಾ ಇದೆ, ಫ್ಯಾಟ್ ಆ್ಯಂಡ್ ಪ್ರೋಟೀನ್ ಪ್ರಮಾಣ ತುಂಬ ಕಡಿಮೆ ಆಗ್ತಾ ಇದೆ. ಅದು ಹೆಲ್ದಿ ಫ್ಯಾಟ್ ಇರಬೇಕು ಅದರಲ್ಲೂ ಕೂಡ. ಸೊ ಅದು ತುಂಬ ಕಡಿಮೆ ಆಗ್ತಾ ಇದೆ. ಏನು ನೀವು 1800 ಅಥವಾ 2000 ಕ್ಯಾಲ್ರಿ ಇಂಟೇಕ್ ಮಾಡ್ತೀರಾ, ಆ ಟೋಟಲ್ ಕ್ಯಾಲ್ರಿ ಏನಿರುತ್ತೆ ಅದು ಕಾರ್ಬೋಹೈಡ್ರೇಟ್ನಿಂದಾನೇ ಸಿಗ್ತಾ ಇದೆ. ಸೊ ಅದು ನಮ್ಮ ಬಾಡಿಯ ಕ್ಯಾಲ್ರಿಯನ್ನು ಜಾಸ್ತಿ ಮಾಡುತ್ತೆ, ಜೊತೆಗೆ ವಿಸರಲ್ ಫ್ಯಾಟನ್ನು ಜಾಸ್ತಿ ಮಾಡುತ್ತೆ, ಒಬೆಸಿಟಿ ಲೆವೆಲನ್ನು ಜಾಸ್ತಿ ಮಾಡುತ್ತೆ, ಆಮೇಲೆ ಇನ್ಸುಲಿನನ್ನು ಇಂಬ್ಯಾಲೆನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದರಿಂದ ನಮಗೇನಾಗತ್ತೆ, ಶುಗರ್ ಹೈ ಲೆವೆಲ್ ಆಗೋದಾಗಿರ್ಬೋದು, ಲೋ ಲೆವೆಲ್ ಬರೋದಾಗಿರ್ಬೋದು, ಇಲ್ಲ ಅಂತಂದರೆ ನಿಮ್ಮದು BPಯಲ್ಲಿ ವೇರಿ ಆಗೋದಾಗಿರ್ಬೋದು, ಈ ಒಂದು ಸಮಸ್ಯೆಗಳು ಕಾಣಿಸ್ಕೊಳ್ತಾ ಬರ್ತವೆ. ಸೊ ಅದೇ ರೀತಿ ಈಗ ನಾವೇನು ಮಾಡೋಣ, ಮಾರ್ನಿಂಗಲ್ಲಿ ಯಾವೆಲ್ಲ ಆಹಾರವನ್ನು ನಾವು ತಗೊಳ್ಬೇಕು. ಡಯಾಬಿಟಿಸ್ ಮೆಲಿಟಿಸ್ ಇರುವಂತಹ ವ್ಯಕ್ತಿ ಮಾರ್ನಿಂಗಲ್ಲಿ ಯಾವೆಲ್ಲ ಆಹಾರ ತಗೊಳ್ಬೇಕು, ಮಧ್ಯಾಹ್ನದಲ್ಲಿ ಯಾವ ಆಹಾರವನ್ನು ತಗೋಬೇಕು, ಆಮೇಲೆ ಸಾಯಂಕಾಲದಲ್ಲಿ ಯಾವ ಆಹಾರ, ಅದ್ರ ಜೊತೆಗೆ ಯಾವ ಟೈಮಲ್ಲಿ ತಗೊಳ್ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ನಾವು ಇನ್ನುವರೆಗೂ ಏನು ತಿಳ್ಕೊಂಡ್ವಿ, ಯಾವ ರೀತಿ ಎಲ್ಲ ನಮ್ಮ ಒಂದು ಇನ್ಸುಲಿನ್ ಲೆವೆಲ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ಡಯಟನ್ನು ಫಾಲೋ ಮಾಡಬೇಕು ಅನ್ನೋದು. ಅದರಲ್ಲೂ ಕೂಡ ನಾವು ಏನು 1600 ಕ್ಯಾಲ್ರಿಯನ್ನು ಮೇಂಟೈನ್ ಮಾಡಬೇಕಾಗಿದೆ, 1600 ಕ್ಯಾಲ್ರಿ ಮೇಂಟೈನ್ ಮಾಡಬೇಕಾಗಿದೆ. ಅದನ್ನು ಪಾರ್ಟಾಗಿ ಮಾಡ್ಕೊಳ್ಳೋಣ. ಸೊ ಫಸ್ಟ್ ಒನ್ ಬಂದುಬಿಟ್ಟು ಒಂದು 800 ಕ್ಯಾಲ್ರಿಯಷ್ಟು ನಮ್ಗೆ ಏನಾಗಬೇಕಾಗಿದೆ, ಕಾರ್ಬೋಹೈಡ್ರೇಟ್ಸಿಂದ ನಮಗೆ ಸಿಗಬೇಕು, ಕಾರ್ಬ್ಸ್ನಿಂದ ಸಿಗಬೇಕು. ಅದರಲ್ಲಿ ನೆಕ್ಸ್ಟ್ ಬಂದುಬಿಟ್ಟು 600 ಕ್ಯಾಲ್ರಿಯಷ್ಟು ಗುಡ್ ಫ್ಯಾಟಿಂದ. ಸೊ ಫ್ಯಾಟ್ ಕೂಡ ವೆರಿ ಇಂಪಾರ್ಟೆಂಟ್ ಆಗಿದೆ ನಮ್ಮ ಬಾಡಿಗೆ. ಎಲ್ಲರೂ ಏನಂತಾರೆ, ಫ್ಯಾಟು ತುಂಬ ಒಳ್ಳೆಯದಲ್ಲ ಅಂತ, ಆದರೆ ಫ್ಯಾಟ್ ಕೂಡ ತುಂಬ ಒಳ್ಳೆಯದು. ನೋಡಿ, ಹಸು ದನ ಕರುಗಳು ಏನು ಮಾಡ್ತವೆ, ಹುಲ್ಲನ್ನು ತಿಂತವೆ, ಆದರೆ ಅವುಗಳ ಹಾಲಲ್ಲಿ ನಮಗೆ ಜಾಸ್ತಿ ಕೊಲೆಸ್ಟ್ರಾಲ್ ಸಿಗತ್ತೆ. ಅದ್ರ ಜೊತೆಗೆ ಎಲ್ಲ ಪ್ರಾಣಿಗಳಲ್ಲೂ ಕೂಡ ಏನಪ್ಪ ಅಂತಂದರೆ ಹೆಚ್ಚಿನ ಪ್ರಮಾಣದಲ್ಲಿ ನಾವು ನೋಡ್ತೀವಿ, ಅದರ ಒಂದು ಬ್ರೆಸ್ಟ್ ಫೀಡ್ಗಳಲ್ಲಿ ಇರುವಂತಹ ಎಲ್ಲ ಪ್ರಾಣಿಗಳನ್ನು ನೋಡಿದಾಗ ಅದರಲ್ಲಿ ಜಾಸ್ತಿ ಪ್ರೋಟೀನ್ ಇರುತ್ತೆ. ಯಾಕಂದರೆ ಅವುಗಳ ಮಸಲ್ಸ್ ಏನಿರುತ್ತೆ ತುಂಬ ಸ್ಟ್ರಾಂಗ್ ಇರುತ್ತೆ. ಬಟ್ ಮನುಷ್ಯನ ಹಾಲಿನಲ್ಲಿ ಏನು ಸಸ್ತನಿಯಾದಂಥ ಮನುಷ್ಯನ ಹಾಲಿನಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಬರೋದು ಫ್ಯಾಟ್ ಬಂದಿರುತ್ತೆ. ಸೊ ಅದಕ್ಕೂ ಕಾರಣ ಏನಂತಂದರೆ ನಮ್ಮದು ಕಂಪ್ಲೀಟ್ ಬ್ರೇನ್ ಏನಾಗಿದೆ, ಫ್ಯಾಟ್ನಿಂದ ಆಗಿದೆ. ಸೊ ಅದರಿಂದ ಏನು ಮಿಲ್ಕ್ ಫೀಡ್ ಮಾಡ್ತಾರೆ ಮನುಷ್ಯ, ಸೊ ಅದರಿಂದ ಏನಾಗುತ್ತೆ, ನಮಗೆ ಜಾಸ್ತಿ ಫ್ಯಾಟ್ ಸಿಗತ್ತೆ. ಅದು ಕೂಡ ವೆರಿ ಗುಡ್ ಫ್ಯಾಟ್ ಇರುತ್ತೆ. ಸೊ ಫ್ಯಾಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು 200 ಕ್ಯಾಲ್ರಿಯಷ್ಟು ನಮಗೇನಾಗಬೇಕು, ಟೋಟಲ್ ಆಗಿ ನಮಗೆ ಪ್ರೋಟೀನ್ ಸಿಗಬೇಕು. ಅದು ಗುಡ್ ಪ್ರೋಟೀನು. ನಿಮಗೆ ಯಾವುದು ಇಂಪಾರ್ಟೆಂಟ್ ಇರುತ್ತೆ ಆ ಪ್ರೋಟೀನನ್ನು ನೀವು ಇಂಟೇಕ್ ಮಾಡಬೇಕಾಗತ್ತೆ. ನೋಡಿ, 800 ಕ್ಯಾಲ್ರಿಯಷ್ಟು ಕಾರ್ಬ್ಸ್ನಿಂದ, 600 ಕ್ಯಾಲ್ರಿಯಷ್ಟು ಫ್ಯಾಟ್ನಿಂದ, ಜೊತೆಗೆ 200 ಕ್ಯಾಲ್ರಿಯಷ್ಟು ನಮಗೆ ಪ್ರೋಟೀನ್ನಿಂದ ಟೋಟಲ್ ಆಗಿ 1600 ಕ್ಯಾಲ್ರಿಗೆ ನಾವು ರಿಸ್ಟ್ರಿಕ್ಟ್ ಆಗಬೇಕಾಗತ್ತೆ. ಸೊ ಇಷ್ಟು ಕ್ಯಾಲ್ರಿಯನ್ನು ನಾವು ರಿಸ್ಟ್ರಿಕ್ಟ್ ಮಾಡ್ಕೊಂಡ ನಂತರ ಇನ್ನು ನಾವು ಡೈಲಿ ರೋಟೀನನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವು ಏನು ಮಾಡಬೇಕು, ಮೊದಲಿಗೆ 2 ಗ್ಲಾಸಷ್ಟು ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಕುಡಿಬೇಕು. ಅದು ಏನು ಕಾರಣಕ್ಕೆ ಅಂತಂದರೆ ಕಂಪ್ಲೀಟ್ ನಿಮ್ಮದು ಅನ್ನನಾಳದಿಂದ ಹಿಡಿದು ಗುದದ್ವಾರದವರೆಗೂ ಕಂಪ್ಲೀಟ್ ನಿಮ್ಮ ಬಾಡಿ ಏನಾಗುತ್ತೆ ಕ್ಲೀನ್ ಆಗುತ್ತೆ. ಜೊತೆಗೆ ರಾತ್ರಿ ಹೊತ್ತೆಲ್ಲ ನಾವು ಮಲ್ಕೊಂಡಿರುವಾಗ ನಮ್ಮ ಬಾಯಲ್ಲಿ ಲಾಲಾರಸದಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಫಾರ್ಮ್ ಆಗಿರುತ್ತೆ. ಸೊ ಇನ್ಸ್ಟಂಟಾಗಿ ನಿಮ್ಮ ಬಾಡಿ ಏನಾಗುತ್ತೆ ಆಟೋಮೆಟಿಕ್ಕಾಗಿ ಕ್ಲೀನ್ ಆಗುತ್ತೆ. ಸೊ ಆದ್ದರಿಂದ ಮಾರ್ನಿಂಗ್ ಎದ್ದ ತಕ್ಷಣ ನೀವೇನು ಮಾಡಬೇಕು, ಹೆಚ್ಚು ಕಡಿಮೆ ಅಂತಂದರೂ 1ರಿಂದ 2 ಗ್ಲಾಸಷ್ಟು ನೀರನ್ನು ಕುಡಿಬೇಕು. ಅದಾದ ನಂತರ ನೀವು ಒಂದು ಹೋಲ್ ಫ್ರೂಟನ್ನು ತಗೊಳ್ಬಹುದು. ಕಾಮನ್ ಆಗಿ ಎಲ್ಲರೂ ಏನು ಹೇಳ್ತಾರೆ, ಸೊ ಡಯಾಬಿಟೀಸ್ ಇರೋರಿಗೆ ಫ್ರೂಟ ಜಾಸ್ತಿ ಸಜೆಸ್ಟ್ ಮಾಡಬಾರ್ದು ಅಂತ. ಬಟ್ ಫ್ರೂಟಲ್ಲಿ ನಮ್ಗೆ ಎಷ್ಟು ಕ್ಯಾಲ್ರಿ ಸಿಗತ್ತೆ ಅದಕ್ಕಿಂತ ಜಾಸ್ತಿ ರೈಸಲ್ಲಿ ಇರುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಪಪಾಯ ಅಂತ ತೊಗೊಂಡಾಗ, ಸೊ ಆ ಪಪಾಯದಲ್ಲಿ ನಾವು 100 ಗ್ರಾಮ್ ಆಫ್ ಪಪಾಯ ತೊಗೊಂಡ್ರೆ 40 to 50 calories ಅಷ್ಟೇ ಇರುತ್ತೆ. ಬಟ್ ಅದೇ ನಾವು ಒಂದು 100 ಗ್ರಾಮ್ಸಷ್ಟು ರೈಸನ್ನು ತೊಗೊಂಡಾಗ ಕಮ್ಮಿ ಅಂದ್ರೂ ಅದರಲ್ಲಿ 200 ಕ್ಯಾಲ್ರಿಗಿಂತ ಹೆಚ್ಚಿಗೆ ಇರುತ್ತೆ. ಸೊ ಕಾಮನ್ ಆಗಿ ಎಲ್ರಿಗೂ ಏನನ್ಸತ್ತೆ, ಫ್ರೂಟಲ್ಲಿ ಜಾಸ್ತಿ ಕ್ಯಾಲ್ರಿ ಇದೆ, ಸ್ವೀಟ್ನೆಸ್ ಇದೆ. ಸ್ವೀಟ್ನೆಸ್ ಅನ್ನೋಕ್ಕಿಂತ ಫ್ರೂಕ್ಟೋಸ್ ಅನ್ನೋ ಒಂದು ಫಾರ್ಮಲ್ಲಿ ಆ ಸಕ್ಕರೆ ಇರೋದ್ರಿಂದ ಅದರಲ್ಲಿ ಅದು ನಮ್ಮ ಒಂದು ದೇಹದ ಇನ್ಸುಲಿನ್ ಲೆವೆಲನ್ನು ಜಾಸ್ತಿ ಮಾಡೋದಿಲ್ಲ. ಆದ್ದರಿಂದ ಸಕ್ಕರೆ ಫಾರ್ಮ್ ಅಲ್ಲಿ ಇದ್ದರೂ ಕೂಡ ಅದು ಫ್ರುಕ್ಟೋಸ್ ಆಗಿರೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಸಕ್ಕರೆಯ ಪ್ರಮಾಣವನ್ನು ಅದು ಜಾಸ್ತಿ ಮಾಡೋದಿಲ್ಲ. ಆದ್ದರಿಂದ ಹೋಲ್ ಫ್ರೂಟನ್ನು ನಾವೇನು ಮಾಡ್ಬೋದು, ಮಾರ್ನಿಂಗ್ ಒಂದು ತಗೊಳ್ಬೋದು. ಅದಾದ ನಂತರ ಈ ಕಾಮನ್ ಆಗಿ ಏನು ಮಾಡ್ತಾರೆ, ಎಲ್ರಿಗೂ ಒಂದು ರೂಢಿ ಆಗಿಬಿಟ್ಟಿದೆ, ಯಾರು ಡಯಾಬಿಟೀಸಿಂದ ಯಾರು ಬಳಲ್ತಿರ್ತಾರೆ ಅವರಿಗೆ ಏನಂತಂದರೆ ಚಹಾ ಬಿಸ್ಕೆಟ್ ತಗೊಳ್ಳುವಂಥದ್ದು ಮಾರ್ನಿಂಗ್ ಎದ್ದ ತಕ್ಷಣ. ಸೊ ಚಹಾ ಬಿಸ್ಕೆಟ್ನಲ್ಲಿಯೇ ನಿಮಗೆ ಸಮೀಪ ಇಲ್ಲ ಅಂತಂದರೂ 300ರಿಂದ 400 ಕ್ಯಾಲ್ರಿಯಷ್ಟು ಇಂಟೇಕ್ ಆಗುತ್ತೆ. ಸೊ ಅದು ಯಾವುದೇ ಚಹಾ ಇರ್ಬೋದು, ಬೆಲ್ಲದ ಚಹಾ ಇರ್ಬೋದು ಅಥವಾ ಗ್ರೀನ್ ಟೀ ಇರ್ಬೋದು, ಅಥವಾ ಕಪ್ಪು ಚಹಾವನ್ನು ಕುಡಿತಾರೆ, ಕರಿ ಚಹಾ ಅಂತ ಮಾಡಿ ಕುಡಿತಾರೆ, ಓನ್ಲಿ ಚಹಾ ಪುಡಿಯನ್ನು ಮಾತ್ರ ಹಾಕಿ. ಸೊ ಯಾವುದೇ ಒಂದು ಫಾರ್ಮಲ್ಲಿ ತೊಗೊಂಡ್ರೂ ಕೂಡ ಅದರಲ್ಲಿ ಒಂದು 300ರಿಂದ 400 ಕ್ಯಾಲ್ರಿಯಷ್ಟು ನಿಮ್ಗೆ ಇಂಟೇಕ್ ಆಗಿಬಿಡತ್ತೆ ಮಾರ್ನಿಂಗ್ ಟೈಮಲ್ಲೇ ಒಂದು ಟೀ ಮತ್ತು ಒಂದು ಬಿಸ್ಕೆಟ್ನಿಂದ. ಸೊ ಅದು ತುಂಬ ಹೆವಿ ಆಗಿಬಿಡತ್ತೆ. ಅದ್ರ ಮೇಲೆ ನೀವು ನಾಷ್ಟ ಮಾಡೋಕ್ಕೆ ಹೋಗ್ತೀರಾ. ಆದ್ದರಿಂದ ನೀವು ಹೋಲ್ ಫ್ರೂಟನ್ನು ಒಂದು ತೊಗೊಂಡ್ರೆ ತುಂಬ ಬೆಸ್ಟು. ಕೆಲವೊಂದು ಫ್ರೂಟ್ಸನ್ನು ಒಂದು ಡಯಾಬಿಟಿಸ್ ಮೆಲಿಟಿಸ್ನಿಂದ ಯಾರು ಬಳಲ್ತಿರ್ತಾರೆ ಅವ್ರಿಗೆ ಅವಾಯ್ಡ್ ಮಾಡಿ ಅಂತಾರೆ. ಅವಾಯ್ಡ್ ಮಾಡಿ ಅನ್ನೋಕ್ಕಿಂತನೂ ಅವ್ರಿಗೆ ಕಡಿಮೆ ಮಾಡಿ ಅಂತ ಹೇಳೋದು ಉತ್ತಮ. ಯಾಕಂತಂದರೆ ಅದರಲ್ಲೂ ಯಾವ್ಯಾವ್ದಂತಂದರೆ ಹಲಸಿನ ಹಣ್ಣು ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಜೊತೆಗೆ ಚಿಕ್ಕು ಇರ್ಬೋದು, ಆಮೇಲೆ ಸೀತಾಫಲ ಇರ್ಬೋದು. ಈ ರೀತಿಯ ಹಣ್ಣುಗಳನ್ನು ಸ್ವಲ್ಪ ಕಡಿಮೆ ಮಾಡಬಹುದು. ತಿನ್ನಬೇಡಿ ಅಂತ ಏನು ಹೇಳೋಲ್ಲ, ಆದರೂ ಕೂಡ ಕಡಿಮೆ ಮಾಡಿದರೆ ಒಳ್ಳೆಯದು. ಅದನ್ನು ಬಿಟ್ಟರೆ ಏನೂ ಇಲ್ಲ. ನೆಕ್ಸ್ಟ್ ಇದಾದ ನಂತರ ನೀವು ಕೆಲವೊಂದು ಡಯಾಬಿಟಿಸ್ ಇರೋರಿಗೆ ರೆಸಿಸ್ಟೆನ್ಸ್ ಇರುವಂತಹ ಕೆಲವೊಂದು ಎಕ್ಸಸೈಸಸ್ ಇರುತ್ತೆ. ಸೊ ಕೂತ್ಕೊಂಡೇ ಡಂಬಲ್ ಎಕ್ಸಸೈಸ್ ಆಗಿರಬಹುದು, ಕೂತ್ಕೊಂಡು ಅಪ್ಪರ್ ಲೆಗ್ಸನ್ನು ಮೇಲ್ ಮಾಡೋದಾಗಿರಬಹುದು, ಈ ರೀತಿ ಎಕ್ಸಸೈಸ್ ಇರುತ್ತೆ. ಸೊ ಆ ಎಕ್ಸಸೈಸ್ಗಳನ್ನು ನೀವು ಡೈಲಿ ಒಂದು 30 to 40 minutes ಮಾಡಲೇಬೇಕು. ಯಾಕಂದರೆ ನಿಮ್ಮ ಬಾಡಿಯಲ್ಲಿ ಮಸಲ್ಸ್ ಗೇನ್ ಆಗೋದು ವೆರಿ ಇಂಪಾರ್ಟೆಂಟ್ ಇರುತ್ತೆ. ಆದ್ದರಿಂದ ಮಸಲ್ಸ್ ಗೇನ್ ಆದರೆ ಮಾತ್ರ ನಿಮ್ಮ ಒಂದು ಇನ್ಸುಲಿನ್ಸ್ ಲೆವೆಲ್ ಏನಾಗುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಕ್ಯಾಲರೀಸ್ ಕೂಡ ಮೇಂಟೆನೆನ್ಸ್ ಆಗುತ್ತೆ. ಇನ್ನೊಂದು ಏನಂತಂದರೆ ನಿಮ್ಮದು ಫ್ಯಾಟ್ ಲೆವೆಲ್ಲು ಕಂಟ್ರೋಲಿಗೆ ಬರಲಿಕ್ಕೆ ತುಂಬ ಸಹಾಯ ಮಾಡುತ್ತೆ ಎಕ್ಸಸೈಸು. ಆದ್ದರಿಂದ ಇದಾದ ನಂತರ ಆಫ್ಟರ್ ಎಕ್ಸಸೈಸ್ ನೀವೇನು ಮಾಡಬೇಕಾಗತ್ತೆ, ಮೇನ್ ಕೊಡಬೇಕಾಗಿದ್ದು ನಮ್ಮದು ಎಕ್ಸಸೈಸ್ ಆದ ನಂತರ ನಮ್ಮ ಬಾಡಿಗೆ ಪ್ರೋಟೀನು. ಸೊ ಯಾವುದೇ ಒಂದು ಶೇಕ್ ಪ್ರೋಟೀನನ್ನು ಕೊಡ್ಬೋದು. ಅದರಲ್ಲೂ ಕೂಡ ಪ್ರೋಟೀನ್ಸ್ನಲ್ಲಿ ಐಸೋಲೇಟೆಡ್ ಶೇಕ್ ಪ್ರೋಟೀನ್ಸ್ ಇದೆ, ಆಮೇಲೆ ಹೈಡ್ರೇಟೆಡ್ ಶೇಕ್ ಪ್ರೋಟೀನ್ಸ್ ಇದೆ, ನೆಕ್ಸ್ಟ್ ಬಂದುಬಿಟ್ಟು ಕಾಮನ್ ಆಗಿ ಸಿಗುವಂಥ ಶೇಕ್ ಪ್ರೋಟೀನ್ಸ್ ಇದೆ. ಸೊ ಯಾವುದೋ ಒಂದು ಪ್ರೋಟೀನನ್ನು ನಿಮ್ಮ ಬಾಡಿಗೆ ನೀವು ಇಮಿಡಿಯೇಟಾಗಿ ಒಂದು 15 to half an ಅವರಲ್ಲಿ ಕೊಡೋದ್ರಿಂದ ನಿಮ್ಮ ಬಾಡಿ ಕ್ಯಾಲ್ರಿ ಏನು ಲಾಸ್ ಮಾಡ್ಕೊಂಡಿರತ್ತೆ ಆಟೋಮೆಟಿಕ್ಕಾಗಿ ಪ್ರೋಟೀನ್ ಅಬ್ಸಾರ್ಬೇಷನಿಂದ ಮಸಲ್ಸ್ ಗೇನ್ ಆಗೋಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ಇನ್ಸುಲಿನ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಇದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದಾದ ನಂತರ ನೀವೇನು ಮಾಡ್ತೀರಾ, ಬ್ರೇಕ್ಫಾಸ್ಟಿಗೆ ಬರ್ತೀರಾ. ಸೊ ಬ್ರೇಕ್ಫಾಸ್ಟಲ್ಲಿ ನಾನ್ ವೆಜಿಟೇರಿಯನ್ ಅಂತ ಆದರೆ ಒಂದು 2 ಎಗ್ನಿಂದ ನೀವು ಒಂದು ಆಮ್ಲೆಟ್ ಮಾಡ್ಕೊಳ್ಬಹುದು. ಅದರಲ್ಲೂ ಕೂಡ ಒಂದು ಎಗ್ಗಲ್ಲಿ ನಮಗೆ 40 ಕ್ಯಾಲರಿ ಸಿಗತ್ತೆ. ಅದರಲ್ಲಿ ಎಗ್ ಯೋಕಲ್ಲಿ ಅಂತಂದರೆ ಎಲ್ಲೋ ಫಾರ್ಮ್ ಇರುತ್ತಲ್ಲ, ಅದರಲ್ಲಿ ನಮಗೆ ಒಂದು ಒಳ್ಳೆ ಫ್ಯಾಟ್ ಇರುತ್ತೆ, ತುಂಬ ಚೆನ್ನಾಗಿರೋ ಫ್ಯಾಟ್ ಇರುತ್ತೆ. ಅಲ್ಬುಮಿನಲ್ಲಿ ನಮಗೆ ಪ್ರೋಟೀನ್ ಸಿಗತ್ತೆ. ಸೊ ಒಂದು 2 ಎಗ್ನಿಂದ ಅಂತಂದರೆ 80 ಕ್ಯಾಲರಿ ಇರುತ್ತೆ 2 ಎಗ್ಗಲ್ಲಿ ಕಾಮನ್ ಆಗಿ. ಸೊ ಅದರಿಂದ ನಾವೇನು ಮಾಡ್ಬೋದು, ಒಂದು ಆಮ್ಲೆಟನ್ನು ಮಾಡ್ಕೊಳ್ಬೋದು. ಆಮ್ಲೆಟಲ್ಲೂ ಕೂಡ ನೀವು ವೆರೈಟಿ ಆಮ್ಲೆಟ್ಸನ್ನು ಮಾಡ್ಕೋಬೋದು. ಓನ್ಲಿ ಆನಿಯನ್ ಹಾಕಿ, ಈಗೆಲ್ಲರೂ ಒಳ್ಳೆ ಈರುಳ್ಳಿ ಮಾತ್ರ ಹಾಕಿ ಏನು ಮಾಡ್ತಾರೆ, ಆಮ್ಲೆಟನ್ನು ಮಾಡ್ಕೊಳ್ತಾರೆ. ಅದ್ರ ಬದಲಾಗಿ ಬೇರೆ ಬೇರೆ ರೀತಿಯ ತರಕಾರಿಗಳನ್ನು ಅದರಲ್ಲಿ ಆ್ಯಡ್ ಮಾಡೋದ್ರಿಂದ ನಿಮಗೆ fibre and protein and carbs ಮೇಂಟೆನೆನ್ಸ್ಗೆ ತುಂಬ ಸಹಾಯ ಆಗುತ್ತೆ. ಜೊತೆಗೆ ಫುಲ್ ಅಂತಂದರೆ ಬೇಗ ಹೊಟ್ಟೆ ತುಂಬಿದಂತಹ ಅನುಭವ ಕೂಡ ಬರುತ್ತೆ. ಇದು ಮಾರ್ನಿಂಗ್ ನಾನ್ ವೆಜಿಟೇರಿಯನ್ಸಿಗಾದರೆ. ಇನ್ನು ವೆಜಿಟೇರಿಯನ್ಸಿಗೆ ಅಂತ ಬಂದಾಗ ದೋಸೆ ಅಂತಾನೇ ಇಟ್ಕೊಳ್ಳೋಣ. ಒಂದು ದೋಸೆ ತಿಂತಾರೋ ಅಥವಾ ರೈಸ್ ಐಟಮ್ ಏನೇ ಒಂದು ರೆಡಿ ಮಾಡ್ಕೊಳ್ತಿದ್ರೆ ಅವರು ಒಂದು 100 ಗ್ರಾಮ್ ಟು 200 ಗ್ರಾಮ್ವರೆಗೂ ನೀವು ಮಾಡ್ಕೊಳ್ತೀರಾ ಅಂದರೆ ಅದರಲ್ಲಿ ತುಂಬ ಚೆನ್ನಾಗಿ ಎಲ್ಲ ತರಕಾರಿಗಳನ್ನು ಹಾಕ್ಕೊಂಡು ಆ ತರಕಾರಿಗಳು ಜಾಸ್ತಿ ಪ್ರಮಾಣದಲ್ಲಿದ್ದು ರೈಸ್ ತುಂಬ ಕಡಿಮೆ ಪ್ರಮಾಣದಲ್ಲಿದ್ದರೆ ನಿಮಗೆ ಬೇಕಾಗುವಂಥ ಎಸೆನ್ಷಿಯಲ್ ಪ್ರೋಟೀನ್ಸ್ ಎಲ್ಲನೂ ಆ ಒಂದು ಬ್ರೇಕ್ಫಾಸ್ಟಲ್ಲಿ ಸಿಗತ್ತೆ. ಈಗ ಉತ್ತರ ಕರ್ನಾಟಕದ ಸೈಡೆಲ್ಲ ನಾವು ಜೋಳದ ರೊಟ್ಟಿ ಎಲ್ಲ ತಿಂತೀವಿ, ಮಾರ್ನಿಂಗಲ್ಲೇ ತಿಂತಾರೆ. ಸೊ ಅದು ವೆರಿ ಗುಡ್, ಇಲ್ಲಂತಲ್ಲ. ಬಟ್ ಜೋಳದ ರೊಟ್ಟಿನೋ ಅಥವಾ ಚಪಾತಿನೋ ತಿನ್ನುವಂಥ ಫಾರ್ಮಲ್ಲಿ ಇರ್ತಾರೆ. ಅವರು ಕೂಡ ಏನು ಮಾಡಬಹುದು, ಜಾಸ್ತಿ ಪ್ರಮಾಣದ ಪಲ್ಯಗಳನ್ನು, ಅದು ಹಸಿ ತರಕಾರಿಗಳನ್ನು ಸಜೆಸ್ಟ್ ಮಾಡಿಕೊಂಡು ತಿನ್ನೋದ್ರಿಂದ ನಿಮ್ಮ ಬ್ರೇಕ್ಫಾಸ್ಟ್ ಏನಿರುತ್ತೆ ಒಂದು ಕ್ಯಾಲ್ರಿ ಕಡಿಮೆ ಇರುತ್ತೆ, ಜೊತೆಗೆ ಪ್ರೋಟೀನ್ ಫುಲ್ ಆಗಿರುವಂತಹ ಒಂದು ಬ್ರೇಕ್ಫಾಸ್ಟನ್ನು ನಾವು ನೋಡಬಹುದು. ಸೊ ಇನ್ನು ವೆಜಿಟೇರಿಯನ್ನಲ್ಲಿ ಇನ್ನೊಂದು ಆಪ್ಷನ್ ಇದೆ, ಪನ್ನೀರ್. ಸೊ ಪನ್ನೀರನ್ನು ನಾವು ವೆರೈಟಿ ಆಫ್ ಫಾರ್ಮಲ್ಲಿ ರೆಡಿ ಮಾಡಿಕೊಂಡು ತಿನ್ಬೋದು. ಅದರಲ್ಲೂ ಕೂಡ ವೆಜಿಟೇಬಲ್ಸನ್ನು ಆ್ಯಡ್ ಮಾಡ್ಬೋದು. ಅದರಲ್ಲೂ ನಾವು ಒಂದು ಸ್ಪೂನ್ ತುಪ್ಪ ಆ್ಯಡ್ ಮಾಡೋದ್ರಿಂದ ಒಂದು ಒಳ್ಳೆ ಗುಡ್ ಫ್ಯಾಟ್ ಜೊತೆಗೆ ಒಮೆಗಾ 3 ಕೂಡ ಅದರಲ್ಲಿ ಇರೋದ್ರಿಂದ ನಾವು ಏನು ಮಾಡ್ಬೋದು, ಒಂದು 350 to 400 ಕ್ಯಾಲ್ರಿವರೆಗೂ ಮಾರ್ನಿಂಗ್ ಟೈಮಲ್ಲಿ ಬ್ರೇಕ್ಫಾಸ್ಟನ್ನು ಆ್ಯಡ್ ಮಾಡ್ಕೊಳ್ಬೋದು. ಇನ್ನು ಯಾರಿಗೆಲ್ಲ ಈ ಪನ್ನೀರು ಬೇಡ, ಆಮ್ಲೆಟ್ಸು ಬೇಡ ಅಥವಾ ಎಗ್ ಬೇಡ, ಇದ್ಯಾವುದು ಬೇಡ ಅನ್ನೋರು ಒಂದು ಹೋಲ್ ಬಾಲ್ ಅಷ್ಟು ಫ್ರೂಟ್ಸನ್ನು ತೊಗೊಳ್ಬೋದು, ಇಲ್ಲ ವೆಜಿಟೇಬಲ್ಸನ್ನು ತೊಗೊಳ್ಬೋದು. ಅದರಲ್ಲೂ ಕೂಡ ನಾ ಹೇಳಿದೆ ಕೆಲವೊಂದು ಫ್ರೂಟ್ಸನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕಂತ, ಆ ಫ್ರೂಟ್ಸನ್ನು ಕಡಿಮೆ ಮಾಡಬಹುದು. ಇನ್ನು ವೆಜಿಟೇಬಲ್ಸಲ್ಲಿ ರೂಟ್ ಮೇಂಟೈನ್ಡ್ ರೂಟ್ಸ್ ಅಂತಂತಂದರೆ ಗೆಣಸಾಗಿರಬಹುದು, ಜೊತೆಗೆ ಗಜ್ಜರಿ ಆಗಿರ್ಬೋದು, ಇನ್ನು ಕೆಂಪು ಗಜ್ಜರಿ ಆಗಿರ್ಬೋದು. ಈ ರೀತಿಯ ಏನು ನೆಲದಲ್ಲಿ ಬೆಳೆಯುವಂತಹ ಬೇರ್ಗಳ ರೂಪದಲ್ಲಿ ಇರ್ತಾವಲ್ಲ, ಆ ವೆಜಿಟೇಬಲ್ಸನ್ನು ಸ್ವಲ್ಪ ಅವಾಯ್ಡ್ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ಅದರಲ್ಲಿ ಆಕ್ಸಿಡೆಂಟ್ ಲೆವೆಲ್ ಜಾಸ್ತಿ ಇರೋದ್ರಿಂದ ಅವು ನಮ್ಮ ದೇಹಕ್ಕೆ ಆಕ್ಸಿಡೆಂಟ್ ಲೆವೆಲನ್ನು ಜಾಸ್ತಿ ಮಾಡಿ ಸ್ವಲ್ಪ ಪ್ರಮಾಣದ ಆ್ಯಸಿಡಿಟಿಯನ್ನು ರೆಡಿ ಮಾಡಿಕೊಡುತ್ತವೆ. ಆದ್ದರಿಂದ ಸೊ ನಾವು ಈ ಎಲ್ಲ ಫಾರ್ಮಲ್ಲಿ ಏನು ಮಾಡ್ಬೋದು, ಮಾರ್ನಿಂಗ್ನ ಬ್ರೇಕ್ಫಾಸ್ಟನ್ನು ತೊಗೊಳ್ಬೋದು. ನಾವು ಕಾಮನ್ ಆಗಿ ಥಿಂಕ್ ಮಾಡ್ತೀವಿ ಏನಂತಂದರೆ, ಒಂದು ಟೀ ಕುಡಿದ್ರೆ ಏನಾಗತ್ತೆ ಸಕ್ಕರೆ ಕಾಯಿಲೆ ಇರೋರು ಅಂತ. ಒಂದು ಸ್ಪೂನಷ್ಟು ಸಕ್ಕರೆಯನ್ನು ತೊಗೊಂಡಾಗ ನಮಗೆ ಮಿನಿಮಮ್ ಒಂದು ಇಲ್ಲಂದ್ರೂ ಒಂದು 40 ಕ್ಯಾಲ್ರಿ ಅಷ್ಟು ಸಿಗತ್ತೆ. ಸೊ ಒಂದೇ ಸ್ಪೂನಲ್ಲಿ ನಾವು ಮುಗಿಸೋದಿಲ್ಲ, 2 ಸ್ಪೂನ್ ಆ್ಯಡ್ ಮಾಡ್ಕೊಳ್ತೀವಿ. ಸೊ 80 ಕ್ಯಾಲ್ರಿ ಆಗುತ್ತೆ. ಅದೇ ರೀತಿ 3ರಿಂದ 4 ಟೀಯನ್ನು ಒಂದು ಡೇಯಲ್ಲಿ ತೊಗೊಂಡಾಗ ಮ್ಯಾಕ್ಸಿಮಮ್ ಲೆವೆಲ್ ಆಫ್ ಕ್ಯಾಲ್ರಿಯನ್ನು ನಾವು ಇಂಟೇಕ್ ಮಾಡಿಬಿಟ್ಟಿರ್ತೀವಿ. ಆದ್ದರಿಂದ ಈ ಕ್ಯಾಲ್ರಿ ಇಂಟೇಕೆ ಏನಾಗುತ್ತೆ, ನಮಗೆ ಫ್ಯಾಟ್ ಕನ್ವರ್ಷನ್ ಆಗುತ್ತೆ. ಅದರಿಂದ ವಿಸರಲ್ ಫ್ಯಾಟ್ ಜಾಸ್ತಿ ಆಗುತ್ತೆ. ವಿಸರಲ್ ಫ್ಯಾಟ್ ಜಾಸ್ತಿ ಆಗೋದ್ರಿಂದ ಕಾಮನ್ ಆಗಿ ನಮ್ಮದು ಇನ್ಸುಲಿನ್ ಇಂಬ್ಯಾಲೆನ್ಸ್ ಆಗುತ್ತೆ, ಜೊತೆಗೆ BP ಕೂಡ ವೇರಿಯೇಷನ್ ಆಗ್ತಾ ಬರುತ್ತೆ. ಆದ್ದರಿಂದ ಸೊ ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟನ್ನು ತುಂಬ ಕಡಿಮೆ ಕ್ಯಾಲ್ರಿಯಲ್ಲಿ ಪ್ರೋಟೀನ್ ಹೈಯಲ್ಲಿ ಇರುವಂತಹ ಒಂದು ಬ್ರೇಕ್ಫಾಸ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕು, ಯಾರೆಲ್ಲ ಒಂದು ಸಕ್ಕರೆ ಕಾಯಿಲೆಯಿಂದ ಬಳಲ್ತಿದ್ದೀರಲ್ಲ ಅವರು. ಸೊ ಮಧ್ಯಾಹ್ನದ ಒಂದು ಊಟದಲ್ಲಿ ನಾವೇನೆಲ್ಲ ಮಾಡಬೇಕು ಲಂಚ್ ಅಲ್ಲಿ ಅಂತ ಹೇಳೋದಾದರೆ, ನಾವು ಮುಖ್ಯವಾಗಿ ಕಾಮನ್ ಆಗಿ ಎಲ್ಲರೂ ಏನು ಮಾಡ್ತಾರೆ, ರೈಸ್ ಐಟಮ್ಸನ್ನೇ ಜಾಸ್ತಿ ತಿಂತಾರೆ. ಅದರಲ್ಲೂ ಕೂಡ 150 ಗ್ರಾಮ್ಸ್ ಆಫ್ ರೈಸ್ ಅಂತಂದರೆ 150 ಗ್ರಾಮಷ್ಟು ಒಂದು ಬಾಲ್ ರೈಸನ್ನು ತಗೊಂಡಾಗ ನಮಗೆ ಸುತ್ತಮುತ್ತಲೂ ಸಿಗುವಂಥ ಕಾಯಿಪಲ್ಯಗಳು ತುಂಬ ಕಡಿಮೆ ಇರುತ್ತೆ. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ಅಥವಾ ಚಪಾತಿಯನ್ನು ನಾವು ಪ್ರಿಫರ್ಡ್ ಮಾಡ್ತೀವಿ, ರೈಸನ್ನು ಕಡಿಮೆ ಪ್ರಿಫರ್ಡ್ ಮಾಡ್ತಾರೆ. ಆದರೆ ಅದ್ರ ಜೊತೆಗೆ ಇರುವಂತಹ ಕಾಯಿಪಲ್ಯಗಳ ಮೇಲೆ ನಾವು ಫಾರ್ಮ್ ಮಾಡಬೇಕಾಗತ್ತೆ. ಮೊದಲನೇದಾಗಿ 3 ಥರದ ಕಾಯಿಪಲ್ಯಗಳನ್ನು ನಾವು ಒಂದು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲೂ ಒಂದು ಮೊಳಕೆ ಬಿಡಿಸಿದ ಕಾಳಾಗಿರ್ಬೋದು, ಜೊತೆಗೆ ಒಂದು ತರಕಾರಿ ಆಗಿರ್ಬೋದು, ಇನ್ನೊಂದು ನಾವೇನು ಮಾಡಬೇಕಾಗತ್ತೆ, ರಾ ವೆಜಿಟೇಬಲ್ಸನ್ನು ಇಟ್ಕೊಳ್ಬೇಕಾಗತ್ತೆ. ಜಾಸ್ತಿ ಫಾರ್ಮಲ್ಲಿ ನಮಗೆ ರಾ ವೆಜಿಟೇಬಲ್ಸ್ ಇದ್ದರೆ ತುಂಬ ಒಳ್ಳೆಯದು, ಇಲ್ಲ ಅಂತಲ್ಲ. ಆದರೂ ಕೂಡ ಈ ಮೂರು ಫಾರ್ಮಲ್ಲಿ ನಾವೇನು ಮಾಡಬೇಕಾಗತ್ತೆ, ಕಾಯಿಪಲ್ಯಗಳನ್ನು ಜಾಸ್ತಿ ಪ್ರಮಾಣದಲ್ಲಿ ತಗೊಂಡು ಈ ರೊಟ್ಟಿ ಅಥವಾ ಚಪಾತಿ ಅಥವಾ ರೈಸನ್ನು ನಾವು ಕಡಿಮೆ ಪ್ರಮಾಣದಲ್ಲಿ ತಗೊಂಡ್ರೆ, ಅದರಲ್ಲೂ ಕೂಡ ರೊಟ್ಟಿ ಚಪಾತಿನ ಒಂದನ್ನು ಜಾಸ್ತಿ ಮಾಡಿಕೊಂಡ್ರು ನಡೆಯುತ್ತೆ, ಬಟ್ ರೈಸನ್ನು ನಾವೇನು ಮಾಡಬೇಕಾಗತ್ತೆ, ತುಂಬ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನ್ ವೆಜಿಟೇರಿಯನ್ಸ್ ಯಾರೆಲ್ಲ ಇದ್ದೀರಾ ಅವರು ಲಂಚ್ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಳ್ಬೋದು ಅಂತಂದರೆ, ನೀವು ಚಿಕನ್ ತೊಗೊಳ್ಬೋದು, ಅದರಲ್ಲೂ ಬ್ರೆಸ್ಟ್ ಚಿಕನನ್ನು ತೊಗೊಳ್ಬೋದು. ಒಂದು 100 ಗ್ರಾಮ್ ಬ್ರೆಸ್ಟ್ ಚಿಕನನ್ನು ತೊಗೊಂಡ್ರೆ ಅದರಲ್ಲಿ ನಿಮಗೆ 200 ಅಬೌವ್ ಕ್ಯಾಲ್ರಿ ಸಿಗುತ್ತೆ. ಜೊತೆಗೆ ಫಿಶನ್ನು ನೀವು ಇಂಟೇಕ್ ಮಾಡಬಹುದು, ಅದ್ರ ಜೊತೆಗೆ ಪನ್ನೀರನ್ನು ಆ್ಯಡ್ ಮಾಡ್ಕೊಳ್ಬಹುದು. ಫಿಶ್ ಜೊತೆಗೆ ಪನ್ನೀರ್ ಆಗಿರ್ಬೋದು ಅಥವಾ ಚಿಕನ್ ಜೊತೆ. ಅದರಲ್ಲೂ ಕೂಡ ನೀವೇನು ಇಂಟೇಕ್ ಮಾಡ್ತಿರ್ತೀರಾ ನಾನ್ ವೆಜಿಟೇರಿಯನ್ಸು, ಅದು ಫ್ರೈಡ್ ಐಟಮ್ ಕಡಿಮೆ ಇದ್ದು ಬಾಯ್ಲ್ಡ್ ಐಟಮ್ ಇದ್ದರೆ ತುಂಬ ಒಳ್ಳೆಯದು. ವಿದೌಟ್ ಸ್ಕಿನ್ ಇರುವಂತಹ ಒಂದು ನಾನ್ ವೆಜ್ಜನ್ನು ನೀವು ಯೂಸ್ ಮಾಡಬೇಕಾಗತ್ತೆ. ಯಾಕಂದರೆ ಡೈಜೆಸ್ಟ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ ವಿತ್ ಸ್ಕಿನ್ ಇರುವಂತಹ ಯಾವುದೇ ಒಂದು ನಾನ್ ವೆಜ್ ಇರ್ಬೋದು. ಆದ್ದರಿಂದ ಇನ್ನು ಸೋಯಾಬೀನನ್ನು ತೊಗೋಬೋದು. ಹೈಲಿ ಪ್ರೋಟೀನ್ ಇರುವಂತಹ ಒಂದು ಕಾಳು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಸೋಯಾಬೀನ್ ಚಂಕ್ಸನ್ನು ನಾವು ನೋಡಬಹುದು. ಈ ರೀತಿಯಾಗಿ ನಾವು ಮಧ್ಯಾಹ್ನದ ಒಂದು ಪ್ಲೇಟನ್ನು ನಾವು ಫಾರ್ಮ್ ಮಾಡ್ಕೋಬೇಕು. ಯಾಕಂದರೆ ಮಧ್ಯಾಹ್ನದ ಪ್ಲೇಟಲ್ಲೇ ಅರೌಂಡಾಗಿ ನಮಗೆ 800 to 1000 ಕ್ಯಾಲರಿಯಷ್ಟು ಫುಡ್ಡನ್ನು ಇಂಟೇಕ್ ಮಾಡಬೇಕಾಗಿರತ್ತೆ. ಅದರಲ್ಲೂ ಕೂಡ ನಾವು ರೈಸ್ ಐಟಮನ್ನು ಕಡಿಮೆ ಮಾಡಿಕೊಂಡು ಒಂದು ಕಾಳಿನ ಪಲ್ಯ ಇರಬೇಕು, ಇನ್ನೊಂದು ತರಕಾರಿ ಪಲ್ಯ ಇರಬೇಕು, ಇನ್ನೊಂದು ಸೊಪ್ಪಿನ ಪಲ್ಯನ ನಾವು ಮಾಡ್ಕೊಂಡಿರಬೇಕು. ಜೊತೆಗೆ ಜಾಸ್ತಿ ರಾ ವೆಜಿಟೇಬಲ್ಸನ್ನು ನೀವು ಜಾಸ್ತಿ ತಿನ್ನೋದ್ರಿಂದ ಫೈಬರ್ ಆ್ಯಂಡ್ ವಾಟರ್ ಮೇಂಟೆನೆನ್ಸ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಆದ್ದರಿಂದ ಸೊ ಇದನ್ನು ಪ್ಲ್ಯಾನ್ ಮಾಡಿಕೊಂಡು ನಾವು ಮಧ್ಯಾಹ್ನದ ಊಟವನ್ನು ರೆಡಿ ಮಾಡ್ಕೊಳ್ಬೋದು. ಇನ್ನು ಕೆಲವೊಬ್ಬರಿಗೆ ಈವ್ನಿಂಗ್ ಸ್ನ್ಯಾಕ್ಸನ್ನು ತಿನ್ನುವಂಥ ರೂಢಿ ಇರುತ್ತೆ. ಅದರಲ್ಲೂ ಕೂಡ ಚಹಾ ಬಿಸ್ಕಿಟ್ ಅನ್ನೋದು ತುಂಬ ರೂಢಿ ಇದ್ದಿರುತ್ತೆ. ಸೊ ಅದನ್ನು ಸ್ಕಿಪ್ ಮಾಡಿಬಿಟ್ಟು ನೀವು ಆ ಟೈಮಲ್ಲಿ ನಟ್ಸನ್ನು ತೊಗೊಳ್ಬಹುದು. ನಟ್ಸಲ್ಲಿ ತುಂಬ ಜಾಸ್ತಿ ಫ್ಯಾಟ್ ಇರುತ್ತೆ, ಜೊತೆಗೆ ಅದರಲ್ಲಿರುವಂಥ ಪ್ರೋಟೀನ್ ಲೆವೆಲ್ ಕೂಡ ಜಾಸ್ತಿ ಇರೋದ್ರಿಂದ ನಿಮ್ಮ ಒಂದು ಇನ್ಸುಲಿನ್ ಲೆವೆಲನ್ನು ಮೇಂಟೆನೆನ್ಸ್ಗೆ ಅಥವಾ ಅದನ್ನು ಜಾಸ್ತಿ ಆಗಲ್ದ ಹಾಗೆ ನೋಡ್ಕೊಳ್ಳಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಸೊ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಬಂದಾಗ ನೀವು ಹೋಲ್ ಫ್ರೂಟನ್ನು ತೊಗೊಳ್ಬೋದು, ಇಲ್ಲ ವೆಜಿಟೇಬಲ್ ಸಲಾದನ್ನು ಒಂದು ತೊಗೊಳ್ಬೋದು. ಈ ರೀತಿಯಾಗಿ ನಿಮ್ಮ ಒಂದು ಕಂಪ್ಲೀಟ್ ಡೇನ ಹೆಲ್ದಿಯಾಗಿ ನೀವು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೇ ಆದರೆ ಏನಪ್ಪ ಅಂತಂದರೆ ಸಕ್ಕರೆ ಕಾಯಿಲೆ ಅನ್ನೋದು ನಿಮಗೆ ಜಾಸ್ತಿ ಕಾಣಿಸ್ಕೊಳ್ಳೋದೇ ಇಲ್ಲ. ಅದರಿಂದ ಬರುವಂತಹ ಕೆಲವೊಂದು ಸಿಂಪ್ಟಮ್ಸ್ಗಳು ಪದೇ ಪದೇ ನಿಮಗೆ ಏನಾಗೋದಿಲ್ಲ, ಬರೋದಿಲ್ಲ. ಸೊ ಇನ್ನು ಡಿನ್ನರನ್ನು ನಾವು ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಳ್ಳೋದನ್ನು ನೋಡೋಣ. ಸೊ ಇನ್ನು ಡಿನ್ನರ್ ಅಂತ ಬಂದಾಗ ನಾವು ಡಿನ್ನರ್ ಟೈಮಲ್ಲಿ ನಾವು ಏನು ಮಾಡ್ಬೋದು, ಸೊ ಅದನ್ನು ಕೂಡ ಟೈಮ್ ಫಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ನಾವು ಎಷ್ಟು ಬೇಗ ಡಿನ್ನರನ್ನು ಮುಗಿಸ್ಕೊಳ್ತೀವಿ, ರಾತ್ರಿ ಊಟನ ಎಷ್ಟು ಬೇಗ ಮುಗಿಸ್ಕೊಳ್ತೀವಿ ಅಷ್ಟು ನಮಗೆ ಡೈಜೆಸ್ಟ್ ಮಾಡಲಿಕ್ಕೆ ಟೈಮ್ ಸಿಗತ್ತೆ. ಜೊತೆಗೆ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಕೂಡ ಆಗತ್ತೆ. ಯಾಕಂದರೆ ಮಿನಿಮಮ್ ಅಂದ್ರೂ ನಮ್ಮ ಒಂದು ಹೊಟ್ಟೆ ಭಾಗ ಏನು ಮಾಡಬೇಕಾಗತ್ತೆ, 10 ಗಂಟೆಗಳ ಕಾಲ ಆದ್ರೂ ಎಂಟಿ ಅಂತಂದರೆ ಒಂದು ಊಟ ಆದ ನಂತರ 10 ಗಂಟೆಗಳ ಕಾಲ ಅದು ಖಾಲಿಯಾಗಿ ಇದ್ದರೆ ಅದನ್ನು ನಾವು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂತಲೇ ಹೇಳ್ತೀವಿ. ಸೊ ಆದ್ದರಿಂದ ಆದಷ್ಟು 7 ಗಂಟೆವರೆಗೂ ನೀವೇನು ಮಾಡಬೇಕಾಗತ್ತೆ, ನಿಮ್ಮ ಒಂದು ರಾತ್ರಿಯ ಊಟವನ್ನು ಕಂಪ್ಲೀಟ್ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲೂ ಕೂಡ ಯಾರೆಲ್ಲ ನಾನ್ ವೆಜ್ ಇದ್ದೀರಿ ಅವರು fish, 100 grams of fish ಅಥವಾ 100 ಗ್ರಾಮ್ಸ್ ಆಫ್ ಚಿಕನ್ ಅನ್ನು ಆ್ಯಡ್ ಮಾಡಿಕೊಂಡು ಅದ್ರ ಜೊತೆಗೆ ಜಾಸ್ತಿ ವೆಜಿಟೇಬಲ್ಸನ್ನು ಆ್ಯಡ್ ಮಾಡಿಕೊಂಡು ತಿನ್ಬೋದು. ಇದು ಒಂದು ಫಾರ್ಮ್ ಅಲ್ಲದೆ ಇನ್ನೊಂದು, ಯಾರೆಲ್ಲ ವೆಜಿಟೇರಿಯನ್ ಇದ್ದೀರಿ ಅವರೆಲ್ಲ ಪನ್ನೀರನ್ನು ರೆಡಿ ಮಾಡಿಕೊಂಡು ಪನ್ನೀರ್ ಜೊತೆಗೆ ಹೆಚ್ಚಿಗೆ ಪ್ರಮಾಣದಲ್ಲಿ ವೆಜಿಟೇಬಲ್ಸನ್ನು ಆ್ಯಡ್ ಮಾಡಿಕೊಂಡು ನೀವೇನು ಮಾಡ್ಬೋದು, ನಿಮ್ಮ ಒಂದು ಒಂದು ನೈಟ್ ಡಿನ್ನರನ್ನು ಕಂಪ್ಲೀಟ್ ಮಾಡ್ಕೊಳ್ಬಹುದು. ಇದೆಲ್ಲ ಆಗೋದಿಲ್ಲ ಅನ್ನೋ ಆದರೆ ಒಂದು ಚಪಾತಿ, ಅದ್ರ ಜೊತೆಗೆ ಒಂದು ತರಕಾರಿ ಪಲ್ಯ ಹೆಚ್ಚಿನ ಪ್ರಮಾಣದಲ್ಲಿರಬೇಕು. ಆಮೇಲೆ ರಾ ವೆಜಿಟೇಬಲ್ಸನ್ನು ಜಾಸ್ತಿ ಬಳಸಬೇಕು. ಸಾಯಂಕಾಲದ ಒಂದು ಏನು ನೀವು ಊಟ ತಗೊಳ್ತೀರಿ 7 ಗಂಟೆವರೆಗೂ, ಭಾಳ ಅಂದರೆ ನೀವು ಹೆಚ್ಚಿಗೆ ಜಾಸ್ತಿ ಪ್ರಮಾಣದ ಲೇಟ್ ಮಾಡ್ತೀನಿ ಅಂತಂದ್ರೂ 8 ಗಂಟೆ ಒಳಗಡೆ ನಿಮ್ದು ಏನಾಗಿರಬೇಕು, ಡಿನ್ನರ್ ಕಂಪ್ಲೀಟ್ ಆಗಿರಲೇಬೇಕು. ಸೊ ಅದರ ನಂತರ ಯಾಕಪ್ಪ ಅಂತಂದರೆ ಇದು ಕೂಡ ಒಂದು ಕಾರಣ. ಯಾರೆಲ್ಲ ವೇಟ್ ಮೇಂಟೆನೆನ್ಸ್ ಮಾಡ್ತಾ ಇರ್ತೀರಿ, ಜೊತೆಗೆ ನಿಮ್ಮ ಬಾಡಿ ವಿಸರಲ್ ಫ್ಯಾಟನ್ನು ಮೇಂಟೈನ್ ಮಾಡ್ತಾ ಇರ್ತೀರಿ, ಅವರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಯಾವುದು ಈ ರೀತಿ ಬೇಗನೆ ಊಟವನ್ನು ಮುಗಿಸೋಳೋದು ಕೂಡ. ಇದಕ್ಕೆಲ್ಲಕ್ಕಿಂತ ಮುಖ್ಯ ಏನಿದೆ ಅಂತಂದರೆ ಮೈಂಡ್ ಸೆಟ್ ಇದೆ. ಸೊ ಎಷ್ಟು ಚೆನ್ನಾಗಿ ನೀವು ಮೈಂಡ್ ಸೆಟ್ ಮಾಡಿಕೊಂಡು ಈ ಒಂದು ಊಟದ ಫಾರ್ಮನ್ನು, ಆಹಾರದ ಕ್ರಮವನ್ನು, ಪದ್ಧತಿಯನ್ನು ರೂಢಿ ಮಾಡ್ಕೊಳ್ತೀರಿ, ಅಷ್ಟು ಬೇಗನೆ ನಿಮ್ಮದು ಇನ್ಸುಲಿನ್ ಲೆವೆಲ್ ಕಂಟ್ರೋಲಿಗೆ ಬರುತ್ತೆ. ಜೊತೆಗೆ ಮೆಡಿಕೇಷನಿಂದ ಔಟ್ ಆಗೋಲಿಕ್ಕೆ ಸಹಾಯ ಆಗುತ್ತೆ. ನಾರ್ಮಲ್ ಲೈಫ್ ಸ್ಟೈಲನ್ನು ಬದುಕಲಿಕ್ಕೆ ನಿಮಗೆ ತುಂಬ ಚೆನ್ನಾಗಾಗತ್ತೆ. ಯಾಕಂದರೆ ಡಯಾಬಿಟಿಸ್ ಮೆಲಿಟಿಸ್ನಿಂದ ಬಳಲ್ತಿರೋರಿಗೆ ಕಾಮನ್ ಆಗಿ ಏನು ಹೇಳ್ಬಿಡ್ತಾರೆ, ಸಕ್ಕರೆ ಸ್ವೀಟ್ಸನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಬಟ್ ನಿಮ್ಮ ಒಂದು ಕ್ಯಾಲ್ರಿ ಮೇಂಟೆನೆನ್ಸ್ನಿಂದ ನಿಮ್ಮ ಬಾಡಿಯಲ್ಲಿರುವಂತಹ ಯಾವುದೇ ಒಂದು ರೋಗವನ್ನಾಗಿರ್ಬೋದು, ಸಮಸ್ಯೆಯನ್ನಾಗಿರ್ಬೋದು, ನೀವೇನು ಮಾಡ್ಬೋದು, ನೀವಾಗೇ ಅಂಡರ್ ಕಂಟ್ರೋಲ್ ಮಾಡ್ಕೋಬಹುದು. ಅದರಲ್ಲೂ ಕೂಡ ನಿಮ್ಮ ದೇಹಕ್ಕೆ ನೀವೇ ಡಾಕ್ಟರ್ ಆದರೆ ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಯಾವ ರೀತಿ ಎಲ್ಲ ಡಯಾಬಿಟಿಸ್ ಮೆಲಿಟಿಸ್ ಅಥವಾ ಸಕ್ಕರೆ ಕಾಯಿಲೆಯಿಂದ ಬಳಲ್ತಿರೋರಿಗೆ ಒಂದು ಆಹಾರದ ಕ್ರಮವನ್ನು ಹೋಲ್ ಡೇದು ತಿಳ್ಕೊಂಡ್ವಿ. ಜೊತೆಗೆ ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಇನ್ನೂ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಇನ್ನೂ ಯಾರು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಹೊಸ ಹೊಸ ವಿಷಯಗಳನ್ನು ನಮ್ಮ ಒಂದು ಆಹಾರದ ಬಗ್ಗೆ ಆಗಿರ್ಬೋದು, ಜೀವನ ಶೈಲಿ ಬಗ್ಗೆ ಆಗಿರ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಕೊನೆವರೆಗೂ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.